ಪ್ರಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಇದು Krantiyogi. ಮಾನ್ಯರೇ, ಸಿಲಿಕಾನ್ ಸಿಟಿ ಬೆಂಗಳೂರು. ನಮ್ಮಲ್ಲಿ ಹಳ್ಳಿ ಬಿಟ್ಟು ಸಿಟಿ ಕಡೆ ಸೆಟಲ್ ಆಗೋಣ ಅಂತ ಹೋಗ್ತಾರೆ. ಬೆಂಗಳೂರು ಎಷ್ಟು ಸ್ಟ್ಯಾಂಡರ್ಡ್ ಅನ್ನ ಮೇಂಟೈನ್ ಮಾಡುತ್ತೋ ಅಷ್ಟೇ ಕಳಪೆಯನ್ನ ಅನುಭವಿಸುತ್ತೆ. ರಾತ್ರಿ ಹೊತ್ತು ಜಗಮಗಿಸೋ ಲೈಟ್ಗಳು ಬೆಂಗಳೂರಿನ ಅಂದವನ್ನ ಹೆಚ್ಚಿಸುತ್ತವೆ. ವ್ಯಾಪಾರ ಉದ್ಯೋಗ ಯಥೇಚ್ಛವಾಗಿ ನಡೆದರೂ ಕೂಡ ಮಳೆಗಾಲದಲ್ಲಿ ಸಾಕಪ್ಪ ಅನ್ಸಿಬಿಡುತ್ತೆ. ಬೆಂಗಳೂರು ಅನ್ನೋದು ಮಳೆಗಾಲದಲ್ಲಿ ಯಾಕೆ ಲಾಯಕ್ಕಿಲ್ಲ ಅನ್ನೋದನ್ನ ನಾವಿಲ್ಲಿ ನೋಡ್ಕೊಂಬರೋಣ ಬನ್ನಿ. ಬೆಂಗಳೂರು ದಿನೇ ದಿನೇ ತನ್ನ ಸಾಮರ್ಥ್ಯವನ್ನ ಹೆಚ್ಚಿಸಿಕೊಳ್ತಾ ಇದೆ, ಅದು ಎಲ್ಲ ರೀತಿಯಲ್ಲೂ ಕೂಡ. ಇಲ್ಲಿ ಜನಸಂಖ್ಯೆ ಅನ್ನೋದು ಜಾಸ್ತಿ ಆದಂಗೆ ನಿಭಾಯಿಸೋಕೆ ಕಷ್ಟ ಆಗುತ್ತೆ. ಕಡಿಮೆ ಮಳೆ ಬಿದ್ರೂ ತುಂಬಿ ತೇಪಾಡೋ ತರ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಇನ್ನ ರಾಜ್ಯದಲ್ಲಿ ಅವಧಿಗೂ ಮುನ್ನ ಮುಂಗಾರು ಮಳೆ ಎಂಟ್ರಿ ಕೊಡುತ್ತೆ ಅಂತ ಹವಾಮಾನ ಇಲಾಖೆ ಹಿಂದಿನ ವರ್ಷವೇ ಹೇಳಿಕೆ ನೀಡಿತ್ತು. ಅದು ಸಾಬೀತು ಕೂಡ ಆಗ್ತಾ ಇದೆ. ಈ ವರ್ಷ ಮುಂಗಾರಿನ ಅಬ್ಬರ ಜೋರಾಗಿದೆಯಂತೆ. ಹೆಚ್ಚಾಗಿ ನಗರಗಳಲ್ಲೇ ಪ್ರವಾಹ ಉಂಟಾಗಲಿದ್ದು ನಗರವಾಸಿಗಳು ಮೂರು ನಾಲ್ಕು ತಿಂಗಳು ಪರದಾಡೋ ಪರಿಸ್ಥಿತಿ ಎದುರಾಗುತ್ತಂತೆ. ಇನ್ನ ರಾಜ್ಯದ ಅತಿ ಹೆಚ್ಚು ಮಳೆ ಬೀಳೋ ಜಿಲ್ಲೆಗಳಾದ ಕೊಡಗು, ಉಡುಪಿ, ಶಿವಮೊಗ್ಗ, ಚಿಕ್ಕಮಗಳೂರು, ಉತ್ತರ ಕನ್ನಡ ಹಾಗೂ ದಕ್ಷಿಣ ಕನ್ನಡ ಜಿಲ್ಲೆಗಳಿಗೆ ರೆಡ್ ಅಲರ್ಟ್ ಅನ್ನ ನೀಡಲಾಗಿದೆ. ಕೇರಳಕ್ಕೆ ಮುಂಗಾರಿನ ಪ್ರವೇಶ ಆಗೋದೇ ತಡ ಕರ್ನಾಟಕಕ್ಕೆ ಭರ್ಜರಿಯಾಗಿ ಎಂಟ್ರಿ ಕೊಡುತ್ತೆ ಈ ಮುಂಗಾರು. ಹೇಳಿ ಕೇಳಿ ಬೆಂಗಳೂರು ಟ್ರಾಫಿಕ್ ಜಾಮ್ಗೆ ಹೆಸರುವಾಸಿ. ಅದರಲ್ಲೂ ಮಳೆ ಕೂಡ ಅದರ ಜೊತೆ ಸೇರ್ಕೊಂಡ್ರೆ ಪರಿಸ್ಥಿತಿ ಇನ್ನೂ ಕೂಡ ಕೆಟ್ಟದಾಗಿರುತ್ತೆ. ಕೆಲಸಕ್ಕೆ ಹೋಗೋರು, ವಾಹನ ಸವಾರರು ಹಾಗೂ ಪ್ರಯಾಣಿಕರು ಪರದಾಡೋ ಪರಿಸ್ಥಿತಿ ಎದುರಾಗುತ್ತೆ. ರಸ್ತೆಗಳ ಮೇಲೆಲ್ಲ ನದಿ ಹರಿಯೋ ರೀತಿ ನೀರು ಹರಿಯುತ್ತೆ. ಬೆಂಗಳೂರಲ್ಲಿ ನೆಲ ಕಾಣೋ ಜಾಗ ಇರೋದು ತುಂಬಾನೇ ಕಮ್ಮಿ. ಎಲ್ಲ ಕಾಂಕ್ರೀಟ್ ಡಾಂಬಾರ್ನಲ್ಲೇ ಮುಚ್ಚೋಗಿದೆ. ಈ ಐದತ್ತು ವರ್ಷಗಳ ಹಿಂದೆ ಇದ್ದ ಕಾಲುವೆಗಳು, ಕೆರೆ ಕುಂಟೆಗಳು ಬರಿದಾದ ಜಾಗಗಳನ್ನ ಆಕ್ರಮಣ ಮಾಡಿಕೊಂಡಾಗಿದೆ. ತಗ್ಗು ಪ್ರದೇಶದಲ್ಲಿ ಇರೋರ್ಗಂತೂ ನರಕ ಯಾತನೆ ಕಣ್ರಿ. ಮನೆ ಒಳಗೆ ನುಗ್ಗಿದ ನೀರು ಹಾವು, ಚೇಳು, ಒಮ್ಮೊಮ್ಮೆ ಮೊಸಳೆಗಳನ್ನೇ ತಂದು ಬಿಡ್ತವೆ. ಇನ್ನ ಬೆಂಗಳೂರಲ್ಲಿ ಇನ್ನೆರಡು ವಾರ ಧಾರಾಕಾರ ಮಳೆಯಂತೆ. ಕಳೆದ ವರ್ಷ ನೀರಿಲ್ಲದೆ ಸಿಟಿಯಲ್ಲಿ ಭಾರಿ ಸಮಸ್ಯೆ ಉಂಟಾಗಿದ್ದು, ಬಿಂದಿಗೆ ಹಿಡಿದು ಕಿಲೋಮೀಟರ್ ಗಟ್ಟಲೆ ಲೈನು ಮಾಡಿಕೊಂಡು ನೀರಿಗಾಗಿ ಹೆಣಗಾಡ್ತಿದ್ರು. ಬೋರ್ವೆಲ್ ಲಾರಿಗಳಿಗಂತೂ ಬೇಡಿಕೆ ಹೆಂಗಿತ್ತು ಅಂದ್ರೆ ಅವರನ್ನ ಮಾತಾಡ್ಸೋಕೆ ಆಗ್ತಾ ಇರ್ಲಿಲ್ಲ. ಅವರು ಹೇಳಿದ್ದೆ ರೇಟು, ಅವರು ಹೇಳಿದ್ದೆ ಟೈಮು. ಆದ್ರೆ ಈ ಮಳೆ ಬಂತು ಅಂದ್ರೆ ಬೋರ್ವೆಲ್ ಲಾರಿಗಳೆಲ್ಲ ಮೂಲೆ ಸೇರ್ಕೊಂಡ್ ಬಿಡ್ತವೆ. ಯಾರು ಕೇಳೋರೇ ದಿಕ್ಕಿರೋದಿಲ್ಲ. ಈ ವರ್ಷ ಮಹಾಮಳೆಗೆ ಭಾರಿ ಪ್ರವಾಹವೇ ಉಂಟಾಗುತ್ತೆ ಅನ್ನೋ ಹವಾಮಾನ ಇಲಾಖೆಯ ವರದಿ ಸರ್ಕಾರವನ್ನ ಬೆಚ್ಚುವಂತೆ ಮಾಡಿದೆ. ಈಗಾಗಲೇ ಗ್ಯಾರಂಟಿಯ ವಿಷಯದಲ್ಲಿ ಬರಡಾಗಿರೋ ಸರ್ಕಾರ ಪ್ರವಾಹವನ್ನ ಎದುರಿಸೋದಕ್ಕೆ ರೆಡಿಯಾಗಬೇಕಿದೆ. ಬರೀ ಬೆಂಗಳೂರನ್ನ ನಿಭಾಯಿಸೋದಕ್ಕೆ ಪರದಾಡೋ ಪರಿಸ್ಥಿತಿ ಈಗಾಗಲೇ ನಿರ್ಮಾಣ ಆಗಿದೆ. ಬೆಂಗಳೂರಂತ ದೊಡ್ಡ ನಗರಕ್ಕೆ ದೋಣಿ ಬೋಟುಗಳನ್ನ ಈಗಲೇ ತರಿಸಿ ಇಟ್ಕೋಬೇಕು ನಮ್ಮ ಬಿ ಬಿ ಎಂ ಪಿ ಅವರು. ಯಾಕಂದ್ರೆ ನೀರಿನ ಮೂಲಗಳನ್ನ, ಕೆರೆ ಕಟ್ಟೆ ಕಾಲುವೆಗಳನ್ನ ಒತ್ತುವರಿ ಮಾಡಿಕೊಂಡು ಮಾಲು, ಅಪಾರ್ಟ್ಮೆಂಟು, ಹೋಟೆಲ್ಗಳನ್ನ ಕಟ್ಟಿರೋ ಈ ರಾಜಕೀಯದವರು ಈ ಪ್ರವಾಹಕ್ಕೆ ನೇರ ಹೊಣೆಗಾರರಾಗ್ತಾರೆ. ಇಲ್ಲಿ ಜನ ಅವರನ್ನ ಕೇಳೋಕೆ ಹೋಗೋದಿಲ್ಲ. ಸಂಕಷ್ಟ ಬಂದಾಗ ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಂಡು ಮುಂದೆ ಹೋಗ್ತಾರೆ. ನಮಗೆ ಯಾಕೆ ಬೇಕು ಅನ್ನೋದು ರಾಜಕೀಯದವರಿಗೆ ಒಂದು ಅವಕಾಶವಾಗುತ್ತೆ. ಇನ್ನ ನ್ಯೂಸ್ ಚಾನೆಲ್ಗಳಂತೂ ಎಷ್ಟು ವಲಸೆದ್ದು ಹೋಗಿದಾವೆ ಅಂದ್ರೆ, ನ್ಯಾಯದ ಪರ ಧ್ವನಿ ಎತ್ತರಯ ಅಂದ್ರೆ ಟಿ ಆರ್ ಪಿಗೋಸ್ಕರ ತಿಪ್ಪೆ ಸಾರಿಸೋ ಕೆಲಸ ಮಾಡ್ತವೆ. ನಮ್ಮ ಜನಗಳು ಅಷ್ಟೇ ಈ ವ್ಯವಸ್ಥೆ ವಿರುದ್ಧ ತಿರುಗಿ ಬೀಳೋದೇ ಇಲ್ಲ. ತಿರುಗಿ ಬಿದ್ದಿದ್ರೆ ನಮ್ಮ ಜನಗಳಿಗೆ ಈ ಅವಸ್ಥೆ ಬರ್ತಾ ಇರಲಿಲ್ಲ. ಬ್ರಾಂಡ್ ಬೆಂಗಳೂರು ಅಂತ ಬೊಬ್ಬೆ ಹೊಡೆಯೋ ಈ ರಾಜಕಾರಣಿಗಳು ಬೆಂಗಳೂರಿನ ಈ ಸಮಸ್ಯೆಗಳನ್ನ ಸರಿ ಮಾಡೋದಿರ್ಲಿ, ತಿರುಗು ನೋಡೋದಿಲ್ಲ. ಎಲ್ಲ ದುಡ್ಡು ಮಾಡೋದ್ರಲ್ಲಿ ಬ್ಯುಸಿಯಾಗ್ಬಿಟ್ಟವ್ರೆ. ಒಳ ಚರಂಡಿಗಳನ್ನ ಮುಚ್ಚದೆ ಎಷ್ಟೋ ಜನಗಳು ಸತ್ತಿರೋ ಉದಾಹರಣೆಗಳಿವೆ. ಮಳೆ ಬಾರದೇ ಇದ್ರೆ ಒಂದು ಕಷ್ಟ, ಮಳೆ ಬಂದ್ರೆ ನೂರಾರು ಸಂಕಷ್ಟ. ಇವೆಲ್ಲ ಯಾವತ್ತು ಸರಿ ಹೋಗ್ತಾವೋ ನಾವೆಲ್ಲ ಕಾದು ನೋಡ್ಬೇಕಿದೆ. ಬಂಧುಗಳೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕುತೂಹಲಕಾರಿ ಸಂಗತಿಗಳೊಂದಿಗೆ ಖಂಡಿತ ಬರ್ತೀನಿ. ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ತಾ ಇರಿ ಅಂತ ಹೇಳ್ತಾ ಅಲ್ಲಿಯವರೆಗೂ ಕ್ರಾಂತಿಯೋಗಿಯ ಶರಣಾರ್ಥಿಗಳನ್ನ ತಿಳಿಸ್ತಾ ಮತ್ತೆ ಸಿಗೋಣ. ಜೈ ಹಿಂದ್.